ನಮಸ್ತೆ ಸ್ನೇಹಿತರೆ, ಒಂದು ಶನಿವಾರ ರಾತ್ರಿ ಗಾಡಿ ಖಾಲಿಯಾಗಿ ಬಳ್ಳಾರಿಗೆ ಬಂದಿದ್ದು. ಆ, ಸೋಮ ಭಾನುವಾರ ಹೋಯ್ತು, ಭಾನುವಾರ ಲೀವ್ ಇತ್ತು, ಹಂಗಾಗಿ ಏನೂ ಲೋಡ್ ಆಗಿಲ್ಲ. ಸೊ ಸೋಮವಾರ ಹೋಯ್ತು, ಮಂಗಳವಾರ ಹೋಯ್ತು, ಇವತ್ತು ಬುಧವಾರ. ಕರೆಕ್ಟಾಗಿ ನಾಲ್ಕನೇ ದಿನ ಆಲ್ಟಿಂಗಲ್ಲಿದ್ದೀನಿ, ಬಳ್ಳಾರಿ ಪಾರ್ಕಿಂಗಲ್ಲಿ, ಅಸೋಸಿಯೇಷನ್ ಪಾರ್ಕಿಂಗಲ್ಲಿ ಇದ್ದೀನಿ. ಏನಂತಂದರೆ ಈ ಮಳೆ ಮತ್ತು ಒಂದು ಹಬ್ಬ ಬೇರೆ ಇದೆ, ಮೊಹರಮ್ ಹಬ್ಬ ಇರೋದ್ರಿಂದ ಇಲ್ಲಿ ಕಂಪ್ಲೀಟಾಗಿ ಎಲ್ಲ ಬಂದ್ ಮಾಡಿದ್ದಾರೆ. ಆ, ಯಾವುದೇ ಕಂಪ್ನಿಗಳಾಗಲಿ ಅವು ಸರಿಯಾದ ಇದರಲ್ಲಿ ಲೋಡ್ ಆಗ್ತಾ ಇಲ್ಲ, ಹಾಗಾಗಿ ಬಂದ್ ಮಾಡಿದ್ದಾರೆ. ಸೊ ಏನು ಮಾಡೋದು, ಆ, ಬೆಳಗ್ಗೆಯಿಂದ ಸಂಜೆವರೆಗೂ ಗಾಡೀಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡೋಕ್ಕಾಗಲ್ಲ. ಎರಡು ದಿನದಿಂದ ಏನಂತಾರೆ, ಬರೀ ಮೊಬೈಲ್ ನೋಡಿಕೊಂಡು ಮೊಬೈಲಲ್ಲಿ ಟೈಮ್ ಪಾಸ್ ಮಾಡ್ಕೊಂಡಿದ್ದೆ. ಸರಿ, ಆಮೇಲೆ ಮೊಬೈಲಲ್ಲಿ ಹಂಗೆ ನೋಡ್ಬೇಕಾದ್ರೆ ಯಾವುದೋ ಒಂದು ರೀಲ್ಸ್ ಪಾಸ್ ಆಯಿತು. ಹಂಪಿ ಹಂಪಿ ಚಿಕ್ಕ ವಯಸ್ಸಿಂದ ಹೋಗಿಲ್ಲ. ಸ್ಕೂಲಲ್ಲಿ ಯಾವಾಗೋ ಟ್ರಿಪ್ ಹಾಕಿದ್ರು, ಆಗಲೂ ಕೂಡ ಹೋಗೋಕ್ಕಾಗಿಲ್ಲ. ಸೊ ಸುಮಾರು ಸರಿ ಆದರೂ ಅಕ್ಕಪಕ್ಕದಲ್ಲೇ ಹೋದರೂ ಸಹ ಹೋಗೋಕ್ಕಾಗಿಲ್ಲ. ಸರಿ, ಇವತ್ತು ಹಂಗೆ ವಿಚಾರಿಸಿದೆ, ಇಲ್ಲಿಂದ ಒಂದು ಸೆವೆಂಟಿ ಎಪ್ಪತ್ತು ಕಿಲೋಮೀಟ್ರ್ ಇದೆ ಹೊಸಪೇಟೆ ರೋಡಲ್ಲಿ ಅಂತ. ಒಂದು ಓನ್ ವೆಹಿಕಲ್ ಇದ್ದಿದ್ರೆ ಟೈಮ್ ಪಿಕಪ್ ಮಾಡ್ಬೋದಾಗಿತ್ತು. ಬಸ್ಸಲ್ಲಿ ಹೋಗೋದ್ರಿಂದ ಅಷ್ಟಾಗಿ ಟೈಮ್ ಪಿಕಪ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇರಲಿ, ಹೋಗ್ತೀನಿ, ಹೋಗಿ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಬರ್ತೀನಿ ಅದನ್ನು ಈ ವಿಡಿಯೋ. ಸೊ ಇದೇ ನನ್ನ ಗಾಡಿ ನೋಡಿ, ಇದು ಪಾರ್ಕಿಂಗು, ಎಲ್ಲ ವೆಹಿಕಲ್ಸ್ ಎಲ್ಲ ತುಂಬ ಹೋಗಿದ್ದಾವೆ. ಸೊ ಹಂಪಿಗೆ ಹೋಗ್ಬೇಕು ಅಂತಂದರೆ ನಮಗೆ ಬಳ್ಳಾರಿಯಿಂದ ಹೊಸಪೇಟೆ, ಹೊಸಪೇಟೆಯಿಂದ ಮತ್ತೊಂದು ಬಸ್ ಸಿಗುತ್ತೆ. ಸೊ ಅಲ್ಲಿ ಅದ್ರ ಮುಖಾಂತರ ಹೋಗಬೇಕು ನಾವು.
Shopsy birthday sale.
ಈ ಕಲ್ಲಿನ ಕಟ್ಟಡಗಳು ಏನಕ್ಕೆ ಮಾಡಿದರೆ, ಏನೋ ಒಂದು ಸ್ಟೋರೇಜ್ ಆಗಿರ್ಬೋದು, ಈ ಥರದ್ದು ಏನೇನೋ ಇದೆ. ಅದಾದ್ಮೇಲೆ ನೀವು ನೋಡ್ತಾ ಇರ್ಬೋದು, ಅಲ್ಲಿ ದೂರದಲ್ಲಿ ಒಂದು ಕಲ್ಲು ಗುಡ್ಡದ ಮೇಲೆ ಅಲ್ಲೂ ಒಂದು ಮಂಟಪ ಥರ ಮಾಡಿದ್ದಾರೆ. ಅದೇನೋ ವಾಚ್ ಟವರ್ ಏನಾದರೂ ಇರ್ಬೋದೇನೋ ಅಂತ ನನ್ನ ಅನಿಸಿಕೆ. ಸೊ ಅಷ್ಟು ಹೈಟಲ್ಲಿ ಮಾಡಿದ್ದಾರೆ ಅಂತಂದರೆ ಅದೇ ಅನಿಸುತ್ತೆ. ಹಂಪಿಗೆ ಹೋದ್ಮೇಲೆ ನನಗೆ ಅನಿಸಿದ್ದು ಅಂತಂದರೆ ಕಲ್ಲಿನ ಕಂಬಗಳು ಸಾಲು ಸಾಲಾಗಿ ಸಿಗುತ್ತೆ. ನೋಡ್ತಾ ಇರ್ಬೋದು, ಇದು ಕಡಲೆ ಗಣಪತಿ ಅಂತ ಇದೆ, ಕಡಲೆ ಕಾಳು ಗಣಪತಿ ಅಂತ. ಅದಾದ್ಮೇಲೆ ನೋಡ್ತಾ ಇರ್ಬೋದು ಕಲಾಕೃತಿಗಳು ಹೆಂಗೆಲ್ಲ ಬಿಡಿಸಿದ್ದಾರೆ. ಆಗಿನ ಕಾಲದಲ್ಲಿ ಯಾವುದೇ ಒಂದು ಪ್ಲಾನ್ ಇರ್ತಾ ಇರಲಿಲ್ಲ, ಆ ಒಂದು ಏನೂ ಒಂದು ಪ್ಲಾನ್ ಇಲ್ದಲೆ ಈಸಿಯಾಗಿ ಮಾಡ್ತಾಯಿದ್ರು ಈ ಥರ ಡಿಸೈನ್ಸ್ಗಳನ್ನೆಲ್ಲ. ಆಮೇಲೆ ಅಂದರೆ ತುಂತುರು ಹನಿ, ಮಳೆ ಹನಿ ಬೀಳ್ತಾ ಇದೆ. ಸೊ ಅದರಿಂದ ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ಅಲ್ಲಿ ಮೇಲ್ಗಡೆ ಎಲ್ಲ ಕಟ್ಟಡಗಳು, ಸಾಕಷ್ಟು ಕಟ್ಟಡಗಳಿದ್ದಾವೆ. ನಾನು ಈ ಥರ ಇರುತ್ತೆ ಅಂತ ಅಂದ್ಕೊಂಡಿಲ್ಲ. ನಮ್ಮ ಕಡೆ ಈ ಸ್ಕೂಲ್ ಟ್ರಿಪ್ ಎಲ್ಲ ಮಾಡಿದ್ರು ಅವಾಗ ಚಿಕ್ಕ ವಯಸ್ಸಲ್ಲಿ. ಈ ಕಡೆ ಎಲ್ಲ ಮಾಡಿದಾಗ ನಾನು ಬಂದಿಲ್ಲ ಸ್ಕೂಲ್ ಟ್ರಿಪ್ಗಳು. ಇಲ್ಲಿ ಮುಂದೆ ನೋಡ್ತಾ ಇರ್ಬೋದು, ಇದು ಒಂದು ಹಳೆ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ನಾವು ಹೋಗ್ಬೇಕು. ಕಟ್ಟಡಗಳು ಟನ್ನುಗಳಿರ್ತವೆ. ಈ ಮೇಲ್ಗಡೆ ಕಟ್ ಪೀಸ್ಗಳೇನು ಕಾಣ್ತಾ ಇದ್ದಾವೆ, ಇವೇ ಸುಮಾರು ನಾನ್ನೂರಿಂದ ಐನೂರು ಕೆ ಜಿ ಇಲ್ಲ ಒಂದೊಂದು ಟನ್ ಕೂಡ ಇರ್ಬೋದು. ಅಷ್ಟು ದೊಡ್ಡ ದೊಡ್ಡ ಬಂಡೆಗಳು ದೂರದಲ್ಲಿ ಕಾಣಿಸ್ತಾ ಇದೆ. ಈ ವಿಜಯನಗರ ಸಾಮ್ರಾಜ್ಯದ ಒಂದು ಚಿಹ್ನೆ. ಇದೆ. ಒಂದು ಹಳೆಯ ದೇವಸ್ಥಾನಗಳಾಗಿರ್ಬೋದು, ಮತ್ತೊಂದಾಗಿರ್ಬೋದು. ಸಾಮಾನ್ಯ ಸುಮ್ಮ ಸುಮ್ಮನೆ ಅಂತೂ ಈ ಥರ ಕಟ್ಟಿರಲ್ಲ. ಸೊ ಇಲ್ಲಿ ಯಾವುದೋ ದೇವಸ್ ದೇವರು ಕೂಡ ಇಲ್ಲ, ವಿಗ್ರಹ ಸಹ ಇಲ್ಲ, ಖಾಲಿ ಇದೆ. ಅಂದರೆ ಇವರು ಕೆಲಸನ ಸ್ಟಾರ್ಟ್ ಮಾಡಿ ಹಂಗಂಗೆ.
ಈ ರೀತಿ ಇದೆ, ವಿಗ್ರಹಗಳೇ ಇಲ್ಲ ದೇವಸ್ಥಾನದೊಳಗಡೆ. ಓ, ಇದು ಎಂಟ್ರೆನ್ಸ್ ಅಲ್ಲ, ಆದರೂ ಇಲ್ಲಿ ನೋಡಬೇಕು. ಕತ್ತಲು ಏನಾದರೂ ಇದೆಯಾ? ಭಯ ಆಗುತ್ತೆ ಗುರು. ಬೆಳಕಿದೆ ಆದರೂ ಸುಮ್ಮನೆ. ಓ, ಇದೇನೋ ಒಂಥರ ವಿಚಿತ್ರವಾಗಿದೆಯಪ್ಪ. ಅಲ್ಲಿ ಸುತ್ತ ಇಲ್ಲಿ ಸುತ್ತ ನಾನು ದೇವ್ರ ಗರ್ಭಗುಡಿ ಒಳಗಡೆನೆ ಬಂದ್ಬಿಟ್ನೆ. ಇಲ್ಲಿ ಶಿವಲಿಂಗ ಇದೆ, ಬಟ್ ಅಕ್ಕಪಕ್ಕದಲ್ಲಿ ಏನಾದರೂ ಇದ್ರೆ ಭಯ ಆಗುತ್ತೆ. ನೋಡ್ಬೋದು, ಇಲ್ಲಿ ಶಿವಲಿಂಗ ಇದೆ. ಸೊ ದೇವಸ್ಥಾನ ದೇವರು ಇದ್ರೂ ಸಹ ಯಾರು ಈ ಒಂದು ದೇವಸ್ಥಾನನ ನೋಡಿ, ಕೆಳಗಡೆ ಮಣ್ಣೆಲ್ಲ ಹೆಂಗಿದೆ ಅಂತಂದರೆ ತುಂಬ ಗಲೀಜಾಗಿದೆ. ಯಾರೋ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ ಒಟ್ಟಿನಲ್ಲಿ, ಆದರೆ ಚಿಪ್ಪುಗಳು ಬಿಟ್ಟರೆ ಇನ್ನೇನಿಲ್ಲ. ಶಿವಲಿಂಗ ಒಂದಿದೆ. ನಮ್ಮ ಹಂಪಿ ದೇವಸ್ಥಾನದ ಪರಿಸ್ಥಿತಿ ಅಂದರೆ ಇದು ಮುಖ್ಯ ದೇವಸ್ಥಾನ ಅಂತ ನಾನು ಹೇಳ್ತಾ ಇಲ್ಲ, ಯಾವುದೋ ಒಂದು ದೇವಸ್ಥಾನ ಆಗಿದೆ. ಆದರೆ ಅದನ್ನು ಈ ರೀತಿ ಅಂದರೆ ಇದು ನಾವು ಬೇಕು ಅಂದರೂ ಈ ಥರ ಕಟ್ಟಡಗಳನ್ನ ಕಟ್ಟೋಕ್ಕಾಗಲ್ಲ. ಹಂಗಿದ್ಮೇಲೆ ಈ ದೇವಸ್ಥಾನಗಳನ್ನ ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ಕೂಡ ನಮ್ಮದೇ ಆಗಿರುತ್ತೆ. ನೋಡಿ, ಲವ್ ಬರ್ಡ್ಸ್ಗಳಿಗೆ ಇನ್ನೆಲ್ಲೂ ಜಾಗ ಸಿಗಲ್ಲ ಮೋಸ್ಟ್ಲಿ. ಅವ್ರಿವ್ರ ಮೇಲಿರೋ ಲವ್ಗಳನ್ನೆಲ್ಲ ಗೋಡೆಗಳ ಮೇಲೆ ಕೆತ್ತನೆ ಮಾಡಿ ಶಾಶ್ವತ ಅನ್ನೋ ರೀತಿಲಿ ಬಿಂಬಿಸ್ಬಿಟ್ಟಿದ್ದಾರೆ. ಮತ್ತೆ ನೋಡಿ, ಇದೆಲ್ಲ ಒಂಥರ ಒನ್ ಬೈ ಒನ್ ಸ್ಟೆಪ್ ಆಗಿದೆ. ಏನದು ಫಸ್ಟ್ ಫ್ಲೋರ್ ಬೇರೆ ಇದೆ ಅದರಲ್ಲಿ. ಅದ್ರ ಮೇಲ್ಗಡೆ ಎಲ್ಲ ಪಾ ಗಿಡಗಳೆಲ್ಲ ಬೆಳ್ಕೊಂಡಿದ್ದಾವೆ. ಸೊ ಇಲ್ಲೂ ಏನಂತಾರೆ ಕಂಬಗಳು ನೋಡಿ, ಎಷ್ಟು ಕಂಬಗಳು ಇಲ್ಲಿ, ನಾಲ್ಕು, ಎಂಟು, ಹನ್ನೆರಡು ಕಂಬಗಳು, ಹನ್ನೆರಡು, ಟೋಟಲ್ ಹದಿನಾರು ಕಂಬಗಳಿದಾವೆ. ಕಾರ್ಯಕ್ರಮಗಳು ನಡೆಸ್ತಾ ಇದ್ರು ಇಲ್ಲೆಲ್ಲ. ಎಂಥ ಪೀಸಾಗಿರೋದು ಅನ್ಸುತ್ತೆ ನೋಡಿ. ಇಲ್ಲಿ ಹನುಮಂತ ಕೂಡ ಇದ್ದಾರೆ.
ಶ್ರೀ ಆಂಜನೇಯ ಜಯ ಆಂಜನೇಯ. ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ತಣ್ಣಗೆ ಬೀಸ್ತಾ ಇದೆ ಗಾಳಿ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಏನಂತಂದ್ರೆ ಸಣ್ಣದಾಗಿ ಹನಿ ಬೀಳ್ತಾ ಇದ್ದು, ಈಗ ಮೋಸ್ಟ್ಲಿ ಮಳೆ ಬರೋ ಸಾಧ್ಯತೆ ಹೆಚ್ಚಾಗಿದೆ. ಅಲ್ಲಿ ಅದೇ ಆ ಕಡೆ ಎಲ್ಲ ಮಳೆ ಆಗ್ತಾ ಇದೆ ಅಂತ ಅನ್ಸುತ್ತೆ, ಕಾಣಿಸ್ತಾ ಇದೆ ಆ ಕಡೆ ಮಳೆ ಆಗ್ತಾ ಇರೋದು. ಸೊ ಅದು ಇಲ್ಲಿ ಬರೋದಕ್ಕೆ ತುಂಬಾ ಸಮಯ ಬೇಕಾಗಲ್ಲ ಅಂತ ಅನ್ಸುತ್ತೆ. ಬರುತ್ತಾ ಇಲ್ಲ ಹಂಗೆ ಹೋಗ್ಬಿಡುತ್ತಾ ಗೊತ್ತಿಲ್ಲ. ಮಳೆ ಸ್ಟಾರ್ಟ್ ಆಗ್ತಾ ಇದೆ. ಇಲ್ಲಿ ಅದೆಷ್ಟೇ ಮಳೆ ಬಂದರೂ ಸಹ ನನ್ಗೆ ಭಯ ಆಗಲ್ಲ, ಯಾಕಂತಂದ್ರೆ ಸಾಕಷ್ಟು ಕಟ್ಟಡಗಳಿದಾವೆ ನಿಂತ್ಕೊಳ್ಳೋದಕ್ಕೆ. ಬಂದ್ಬಿಡ್ತು ಬಂದ್ಬಿಡ್ತು ಮಳೆ ಬಂದ್ಬಿಡ್ತು. ಮಳೆ ನೋಡ್ ನೋಡ್ತಿದ್ದಂಗೆ ಮಳೆ ಸ್ಟಾರ್ಟ್ ಆಗೋಯ್ತು. ಈಗ ಎಲ್ಲಾದ್ರೂ ಗುಡಿ ಒಳಗಡೆ ಹೋಗಿ ಇಲ್ಲಿರ್ತಕ್ಕಂಥ ಒಂದು ಕಟ್ಟಡ ಕಡ ಸರಿಯಾದ ಸ್ಥಿತಿಲಿಲ್ಲ. ಇದು ಹಂಗ್ ಇದ್ರಲ್ಲಿರೋದು ಯಾವುದೋ ಒಂದೇ ಒಂದು ಕಟ್ಟಡ, ಸಣ್ಣದೊಂದು ಈ ಥರದೊಂದು ಸ್ಟ್ರೆಚರ್ ಎಲ್ಲ ನಾ ಬೆಂಗಳೂರು ಸೈಡಲ್ಲೆಲ್ಲ ನಾನು ನಿಯರೆಸ್ಟ್ ಇದ್ದಿದ್ರೆ ಸಿಂಗಲ್ ಸಿಂಗಲ್ ಆಗಿ ಇದ್ದಿದ್ರೆ ಅದಕ್ಕೆ ಎಷ್ಟು ಮಹತ್ವ ಸಿಗ್ತಾ ಇತ್ತು ಅಂತಂದ್ರೆ, ಗೋಪುರಗಳು ಸ್ವಲ್ಪ ಡಿಫ್ರೆಂಟ್ ಆಗಿದ್ದಾವೆ. ಇನ್ನಿಲ್ಲೆಲ್ಲ ಬರೀ ಕಂಬಗಳು ನಿಲ್ಲಿಸಿದ್ದಾರೆ. ಕನ್ಸ್ಟ್ರಕ್ಷನ್ ಟೈಮಲ್ಲೇ ಮೋಸ್ಟ್ಲಿ ಯುದ್ಧಗಳು ನಡೆದು ನಿಂತೋಗಿರ್ಬೋದು. ಇದೇ ಥರದ ಆ ಕಡೆ ಒಂದು ದೇವಸ್ಥಾನಕ್ಕೆ ಹೋಗಿದೆ. ಸೊ ಅಲ್ಲಿ ಪಕ್ಕದಲ್ಲೇ ಬೇರೆ ಲವ್ ಬರ್ಡ್ಸ್ ಬೇರೆ ಕೂತಿದ್ರು, ಹಾಗಾಗಿ ವಾಪಸ್ ಬಂದ್ಬಿಟ್ಟೆ, ಅವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡೋದಂತ. ಸದ್ಯಕ್ಕಂತ ಇದು ದೇವಸ್ಥಾನದ ಪರಿಸ್ಥಿತಿಗಳಲ್ಲಿ ಇಲ್ವಲ್ಲ, ಅವ್ರಿಗೆ ಉಪಯೋಗ ಬರ್ತಾ ಇದೆ ನೋಡಿ. ಇಲ್ಲೆಲ್ಲ ಕೂತ್ಕೊಂಡು ಅವ್ರು ಆಟ ಆಡ್ತಾರೆ. ಇಲ್ಲೊಂದು ದೇವಸ್ಥಾನ, ದೇವಸ್ಥಾನಗಳು ಸಾಕಷ್ಟಿದೆ, ಬಟ್ ಯಾವ ದೇವಸ್ಥಾನ ಅಷ್ಟೇ, ದೇವಸ್ಥಾನದ ಒಳಗಡೆ ಏನಿಲ್ಲ. ಆದರೆ ಕಂಬಗಳು ನೋಡಿ ಎಷ್ಟು ಡಿಸೈನ್ ಮಾಡಿದ್ದಾರೆ. ಸೇಮ್ ಇದೇ ಥರನೇ ಬೇಲೂರು ಹಳೆಬೀಡು ಇಲ್ಲಿ ನೋಡಿ. ಇವರೆಲ್ಲ ಪುರಾತನ ಕಾಲದ ಎಲ್ಲ ದೇವಸ್ಥಾನಗಳು ಸೇಮ್ ಟು ಸೇಮಾ. ಟೂರಿಸ್ಟ್ಗಳೇನು ಅಷ್ಟಾಗಿಲ್ಲ, ಬಟ್ ಲವ್ ಬರ್ಡ್ಸ್ಗಳಿದ್ದಾರೆ ಅಲ್ಲಲ್ಲಿ. ಯಾವ್ದಾನ ಒಂದು ಬಿಲ್ಡಿಂಗ್ ಒಳಗಡೆ ಹೋಗ್ಬೇಕು ಅಂದರೆ ಯೋಚನೆ ಆಗ್ತಾ ಇದೆ ನನಗೇನೆ, ಯಾವ ಲವ್ ಬರ್ಡ್ಸ್ ಇರುತ್ತೆ ಅಂತ. ಆ ಬಿಲ್ಡಿಂಗ್ ಹತ್ರ ಹೋಗಬೇಕು, ಅದೇನೋ ಹತ್ತಕ್ಕಾಗುತ್ತಾ ನೋಡಬೇಕು. ಬಟ್ ಇಲ್ಲಿ ತುಂಬ ಡೌನ್ ಇದೆ, ಎಗರಿದ್ರೆ ಏನಾಗ್ಬೋದು ಅನ್ನೋದು ಗೊತ್ತಿಲ್ಲ. ಸೊ ಇಲ್ಲಿ ಇಳಿದ್ಬಿಡೋಣ, ಸ್ಟೆಪ್ಸ್ ಇದ್ದಾವೆ. ಅಬ್ಬಾ, ಬಾಲ ಏನು ಗುರು ಇಷ್ಟುದ್ದಾಯ್ತು ಇದಕ್ಕೆ. ಆಮೇಲೆ ಇನ್ನೊಂದು ಇನ್ನೊಂದು ವಿಶೇಷತೆ ಏನಂದರೆ, ಕಪ್ಪು ಮೂತಿ ಕೋತಿ, ಕೆಂಪು ಮೂತಿ ಕೋತಿ ಎರಡು ಜೊತೆಲೇ ಇದ್ದಾವೆ ನೋಡಿ. ಇದು ಕೆಂಪು ಮೂತಿ, ಇದು ಕಪ್ಪು ಮೂತಿ. ಸೊ ಇಲ್ಲೂ ಇದ್ದಾವೆ, ಎರಡು ಜಾತಿ ಕೋತಿಗಳು ಸಹ ಇದ್ದಾವೆ. ಬರೀ ಕಂಬಗಳು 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 ಕಂಬಗಳು. ಇದು ಎದುರು ಬಸವಣ್ಣ. ಇದನ್ನ ನೋಡೋದಕ್ಕೆ ದಿಟ್ಟೋ ಇಲ್ಲಿ ಯಾವ ರೀತಿ ಲೇಪಾಕ್ಷಿಲಿ ಒಂದಿದೆ, ಅಲ್ಲೂ ಹಾಗೆ ರಸ್ತೆಯಲ್ಲೇ ಒಂದು ಬಸವಣ್ಣನ ವಿಗ್ರಹ ಮಾಡಿರ್ತಾರೆ. ಅದಾದಮೇಲೆ ಬಸವನಗುಡಿಲಿ ಒಂದು ದೇವಸ್ಥಾನ ಇದೆ, ಅಲ್ಲಿ ಬಸವಣ್ಣಂಗೆ ಸಪೋರ್ಟ್ ಕೊಟ್ಟಿದ್ದಾರೆ ತಲೆಗೆ. ಬಟ್ ಇದು ಶೇಪು ಅಷ್ಟಾಗಿ ಏನು ಇಲ್ಲ, ಎಲ್ಲ ತುಂಬ ಒಡೆದೋಗಿದ್ದಂಗಿದೆ. ಕಾಲು ಕೂಡ ಒಂದು ಆಕಾರದಲ್ಲಿಲ್ಲ, ತುಂಬ ಡ್ಯಾಮೇಜ್ ಆಗಿದೆ. ಇಲ್ಲ ಇದು ಬೆಳೀತಾ ಇರೋದ ನೋಡಿ. ಇಲ್ಲಿ ಸಂತೆ ಅನ್ನೋದು ಏನು ನಡೀತಾ ಇತ್ತು, ಸುಮಾರು ಮುನ್ನೂರು ವರ್ಷಗಳವರೆಗೂ ವಿಜಯನಗರ ಸಾಮ್ರಾಜ್ಯ ನಡೀತಾ ಇದ್ದಾಗ ಇತಿಹಾಸದಲ್ಲಿರೋದು ಅದೇ ರೀತಿಯಲ್ಲಿ ಇಲ್ಲಿಂದ ಶುರುವಾದರೆ ಸಂತೆ ಅಲ್ಲಿ ಗೋಪುರ ನಡೀತಾ ಇದೆ. ಸುಮಾರು ಒಂದು ಮುನ್ನೂರು ಮೀಟ್ರ್ವರೆಗೂ ಇದೆ. ಅಲ್ಲಿವರೆಗೂ ಇದೇ ಥರದ್ದು ಒಂದು ಕಟ್ಟಡಗಳನ್ನ ನಿರ್ಮಾಣ ಮಾಡಿರ್ತಾರೆ. ಈ ಕಟ್ಟಡಗಳಲ್ಲಿ ವ್ಯಾಪಾರಗಳಿಗೆ ಅದೊಂದು ಸ್ಥಳ ಆಗಿದೆ. ಈಗಲೂ ಸಹ ಸರಿಯಾದ ರೀತಿಲಿ ಮಾರ್ಕೆಟ್ಗಳಲ್ಲಿ ಕಟ್ಟಡಗಳಿಲ್ಲ. ಆದರೆ ಆಗಿನ ಕಾಲದಲ್ಲೇ ಏನೊಂದು ಸೋರದೇ ಇರೋ ಥರ ಕಟ್ಟಡಗಳನ್ನ ನಿರ್ಮಾಣ ಮಾಡಿ ಜನಗಳಿಗೆ ವ್ಯಾಪಾರ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅನುಗುಣವಾಗಿ ಕೊಟ್ಟಿದ್ರು ಅಂತ. ಅದು ನಾ ಆಗಿನ ಕಾಲದವರು ಪರಿಶ್ರಮ ಎಷ್ಟಿತ್ತು ಅಂತೇಳಿ. ಅದ ಈಗ ನೋಡಿ, ಇದು ಕಟ್ಟಡಗಳು ಯಾವುದೂ ಯೂಸ್ ಆಗ್ತಾ ಇಲ್ಲ. ಆದರೆ ಇಲ್ಲಿ ಮಾತ್ರ ಪೊಲೀಸ್ ಸ್ಟೇಷನ್ಗೆ, ಅಂದರೆ ಈ ಪ್ರವಾಸಿ ಪೊಲೀಸರು ಪ್ರವಾಸಿ ತಾಣದಲ್ಲಿ ಒಂದು ಜವಾಬ್ದಾರಿ ತೊಗೊಂಡಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಇಲ್ಲಿ ವಾಸ ಇರ್ತಾರೆ. ಸ್ಟೇಷನ್ ಆಗಿರ್ಬೋದು, ಅವರು ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಚೆನ್ನಾಗಿದೆ, ಕಲ್ಲಿನ ಕಟ್ಟಡ, ಯಾವುದೇ ತೊಂದರೆ ಇಲ್ಲ. ಮಳೆ ಮಳೆ ಬಿಸಿ ಸುಗ್ಗಿ ಮಾರ್ಗ ಮಾರ್ಗನ ಏನೋ ಇದೆ ಅಜ್ಜಿ ನೋಡಿ. ಸೊ ಇದು ನರಸಿಂಹ ದೇವಸ್ಥಾನ ಅಂತ ಹಾಕಿದ್ದಾರೆ. ಇಲ್ಲಿ ನೋಡಬೇಕು, ನರಸಿಂಹ ಸ್ವಾಮಿಯ ದೇವಸ್ಥಾನದ ಒಳಗೆ ಇದು ಕ್ಲೋಸ್ ಮಾಡಿದ್ದಾರೆ. ಒಳಗಡೆಯಿಂದ ಲಾಕ್ ಆಗಿಲ್ಲ ಅಂತ ಅನ್ಸುತ್ತೆ. ಆಗಿದೆ, ಲಾಕ್ ಆಗಿದೆ. ಅಲ್ಲಿ ಏನು ಕಾಣಿಸ್ತಾ ಇದೆ, ಇದು ಅಂಜನಾದ್ರಿ ಪರ್ವತ, ಹನುಮ ಜನ್ಮಸ್ಥಳ. ನಮ್ಮ ಹನುಮಂತನ ಜನ್ಮಸ್ಥಳ ಇದೇ ಆಗಿದೆ. ಇದು ವಿಠಲನ ದೇವಸ್ಥಾನ ಅಂತ ಕೊಟ್ಟಿದ್ದಾರೆ. ಎಲ್ಲ ವೆಹಿಕಲ್ಗಳಲ್ಲಿ ಬಂದು ಹೋಗ್ತಾ ಇದ್ದಾರೆ ಸುಮಾರು ಜನ. ಅಲ್ಲಿಂದ ವೆಹಿಕಲ್ ಸರ್ವಿಸ್ ಇದೆ. ಸೊ ಇದು ಕ್ಯೂವಲ್ಲಿ ಬೇರೆ ಇರಬೇಕು, ಬಟ್ ವೆಹಿಕಲಲ್ಲಿ ಕರ್ಕೊಂಡು ಹೋಗ್ತಾರೆ. ಸುಮಾರು ಅವ್ರಿಗೆ ಒಂದು ಐದಾರು ಕಿಲೋಮೀಟ್ರ್ ನಡೆಯುವಂಥ ಒಂದು ಶ್ರಮ ಇರಲ್ಲ.
ಇದು ವಿಶ್ವ ಪ್ರಖ್ಯಾತ ಹಂಪಿ. ಹಂಪಿಯೊಳಗಿನ ಏನದು ಹಾಳಾಗಿರ್ತಕ್ಕಂಥ ಒಂದು ಕಟ್ಟಡಗಳು ಇವೆಲ್ಲ. ಈ ಅವರು ಕಟ್ಟದಾಗ ಹೆಂಗಿತ್ತೋ ಅದೇ ರೀತಿಲಿ ಇದ್ದಿದ್ರೆ ಈ ಕಟ್ಟಡಗಳ ಸೌಂದರ್ಯನೇ ಒಂದು ವಿಶೇಷವಾಗಿರ್ತಿತ್ತು. ಈಗಲೂ ವಿಶೇಷನೇ, ಏನಂದರೆ ಸ್ವಲ್ಪ ಮಟ್ಟಿಗೆ, ಸ್ವಲ್ಪ ಅಲ್ಲ, ಸಾಕಷ್ಟು ಹಾಳಾಗಿದೆ. ಅದು ಈ ಒಂದು ಚಿತ್ರಣ ನೋಡ್ತಾ ಇರ್ಬೋದು. ಅದು ಈ ಒಂದು ಐವತ್ತು ರೂಪಾಯಿ ನೋಟ್ ಏನಿದೆ ಅದರಲ್ಲಿ ಆ ಚಿತ್ರನ ಪ್ರಕಟಿಸಿದ್ದಾರೆ. ಅಷ್ಟು ವಿಶೇಷತೆ ಇರತಕ್ಕಂಥ ನಮ್ಮ ಒಂದು ಹೊಟ್ಟೆ ಉರಿ ನನ್ನ ಮಕ್ಕಳು ಎಲ್ಲ ಸರ್ವನಾಶ ಮಾಡೋಗಿದ್ದಾರೆ. ನೋಡ್ಬೋದು, ಏನು ಕತ್ಲ ಕತ್ಲಲ್ಲಿ ಏನು ಕಾಣಿಸ್ತಾನೆ ಇಲ್ಲ, ಫುಲ್ಲು ಕಗ್ಗತ್ಲು. ಆ್ಯಕ್ಚುಲಿ ಟಾರ್ಚ್ ಆಫ್ ಮಾಡಿದ್ರೆ ಅದು ಕಾಣಲ್ಲ. ಮೇಲ್ಗಡೆ ಸಣ್ಣ ಸಣ್ಣದಾಗಿ ಓಪನ್ ಇದೆ. ಸೊ ಇಲ್ಲೆಲ್ಲ ಹೆಂಗೆ ಗುರು, ಏನು ಕಾಣೋದೇ ಇಲ್ಲ. ಆದರೂ ಒಂದು ಒಂದು ರೌಂಡ್ ಹಾಕ್ಬಿಟ್ಟೆ ಉಲ್ಟಾ. ನೋಡಿ, ಏನೇನೋ ಶಿಲ್ಪಕಲೆಗಳು. ಯಾರೂ ಬರಲಿಲ್ಲ, ನಾನೊಬ್ಬನೇ ಬಂದಿದ್ದು ಒಳಗಡೆ. ಸೊ ಆ ಕಡೆ ಹೋಗಿ ಈ ಕಡೆ ಬರೋದು. ಈ ಕಂಬಗಳಲ್ಲೇ ಸಂಗೀತ ಹೊರ ಬರ್ತಾ ಇದ್ದಂತೆ. ಈಗ ಕೆಲಸ ಮಾಡಿಸ್ತಾ ಇರೋದ್ರಿಂದ ಒಳಗಡೆ ನೋ ಎಂಟ್ರಿ. ಈ ಪ್ರತಿ ಕಂಬಗಳಲ್ಲೂ ಒಂದೊಂದು ಸ್ವರ ಆಚೆ ಬರ್ತಾ ಇತ್ತಂತೆ. ಟ್ರೈ ಮಾಡೋಣ ಅಂತಂದ್ರೆ ಕಂಬಗಳು ತುಂಬಾ ಹೈಟ್ ಇದಾವೆ, ಆಗಲ್ಲ. ನೋಡಿ, ಅದರಲ್ಲಿ ಎಷ್ಟೆಲ್ಲ ಡಿಸೈನ್ಸ್ ಇದಾವೆ. ಇದಿಷ್ಟು ಹಂಪಿಯಲ್ಲಿ ನಡೆದಂತಹ ನನ್ನ ಒಂದು ಅನುಭವ ಆಗಿರುತ್ತೆ. ಮುಂದಿನ ವಿಡಿಯೋಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.